Hello friends, welcome to Geetha ಸಂಸಾರ ಸಂತೆ. ಇವತ್ತಿನ ಮನೆಮದ್ದು ನರಗಳಲ್ಲಿ, ಕೈಕಾಲುಗಳಲ್ಲಿ ನೋವನ್ನು ಕಡಿಮೆ ಮಾಡೋದ್ರ ಜೊತೆಗೆ ನಮ್ಮ ಆರೋಗ್ಯವನ್ನು ಸುಧಾರಿಸುತ್ತೆ, ನಮ್ಮ ಮೂಳೆಗಳನ್ನು ಗಟ್ಟಿ ಮಾಡುತ್ತೆ. ವಿಪರೀತವಾದಂಥ ಸೊಂಟ ನೋವು, ಮಂಡಿ ನೋವು, ಕೈಕಾಲ ನರಗಳಲ್ಲಿ ಸೆಳೆತ, ನರಗಳಲ್ಲಿ ಬಲಹೀನತೆ ಎಲ್ಲ ಕಡಿಮೆ ಆಗುತ್ತೆ. ಸ್ವಲ್ಪ ಮನೆ ಕೆಲಸ ಮಾಡಿದ್ರೂ ಸಾಕು ಮಂಡಿ ನೋವು ಬರ್ತಾ ಇರುತ್ತೆ. ಸ್ವಲ್ಪ ದೂರ ನಡೆದ್ರೂ ಸಾಕು ಮಂಡಿ ನೋವು ಬರ್ತಾ ಇರುತ್ತೆ. ಅದರಲ್ಲೂ ಮಹಿಳೆಯರಿಗಂತೂ ಮನೆ ಕೆಲಸ ಮಾಡಿದ್ರೆ ಸಿಕ್ಕಾಪಟ್ಟೆ ಸೊಂಟ ನೋವು ಬರ್ತಾ ಇರುತ್ತೆ. ತುಂಬಾ ಜನಕ್ಕೆ ರಕ್ತನಾಳಗಳು ಉಬ್ಬಿ ಬಿಟ್ಟಿರುತ್ತೆ, ಕೈಕಾಲು ರಕ್ತನಾಳಗಳು ಉಬ್ಬಿ ತುಂಬಾ ಸೆಳಿತಾ ಇರುತ್ತೆ. ಇಂಥ ಯಾವುದೇ ಸಮಸ್ಯೆ ಇದ್ರೂ ಸಹಿತ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಅಷ್ಟು ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ವಾತ ಆಗಿರಲಿ, ಗ್ಯಾಸ್ ಆಗಲಿ, ಅಸಿಡಿಟಿ ಆಗಿರಲಿ, ಯಾವುದೇ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಸಮಸ್ಯೆ ಇದ್ರೂ ಸಹಿತ ಕಡಿಮೆ ಆಗುತ್ತೆ ಇವತ್ತಿನ ಮನೆ ಮದ್ದು ಮಾಡೋದ್ರಿಂದ. ಇವಾಗ ನಾವು ಫಸ್ಟ್ ಇಂಗ್ರೀಡಿಯೆಂಟ್ ಅಂದ್ರೆ ಜೀರಿಗೆ ತಗೊಳ್ಳೋಣ. ಈ ಜೀರಿಗೆಯಲ್ಲಿ ರಿಚ್ ಆದಂಥ ಐರನ್ ಕಂಟೆಂಟ್ ಇದೆ, ಜೊತೆಗೆ ವಿಟಮಿನ್ಸ್ಗಳಿವೆ, ವಿಟಮಿನ್ ಸಿ ಅಂತ ಅಂಶಗಳು. ಇದು ಏನು ಮಾಡುತ್ತೆ, ನಮ್ಮ ಇಮ್ಯೂನ್ ಸಿಸ್ಟಮನ್ನು ಬೂಸ್ಟ್ ಮಾಡುತ್ತೆ. ಇದರಿಂದ ಏನಾಗುತ್ತೆ, ನಮ್ಮ ಕೈಕಾಲುಗಳಲ್ಲಿ ಸೆಳೆಯುವುದಾಗಲಿ, ಕೈಕಾಲುಗಳಲ್ಲಿ ವಾತಕಸ ಅಂತ ಆಗುತ್ತೆ. ತುಂಬ ಜನಕ್ಕೆ ಗ್ಯಾಸ್ ಅಸಿಡಿಟಿಯಿಂದನೇ ಈ ಪ್ರಾಬ್ಲಮ್ ಉಂಟಾಗೋದು, ಅಂತಹ ಸಮಸ್ಯೆ ಉಂಟಾಗೋದಿಲ್ಲ. ಇದರಲ್ಲಿ ಆ್ಯಂಟಿ ಇನ್ಫ್ಲಾಮೇಟರಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಗುಣಗಳಿದೆ. ಅಂದರೆ ಕೈಕಾಲುಗಳಲ್ಲಿರುವಂಥ ನರಗಳು ಸೆಳಿತಾ ಇರುತ್ತೆ, ಕುತ್ತಿಗೆ ನರಗಳಾಗಲಿ ಭುಜದ ನರಗಳು ಸೆಳಿತಾ ಇರುತ್ತೆ, ಎಳೆತಾ ಬರ್ತಾ ಇರುತ್ತೆ. ಇಂತಹ ನೋವನ್ನು ಕಡಿಮೆ ಮಾಡುವಂಥ ಗುಣ ಜೀರಿಗೆಗಿದೆ. ನೆಕ್ಸ್ಟ್ ನಾವು ಮೆಂತೆ ಕಾಳನ್ನು ತಗೊಳ್ಳೋಣ.
ಇದ್ರ ಬಗ್ಗೆ ಮುಂದೆ ತಿಳಿಸ್ಕೊಡ್ತೀನಿ. ಇವಾಗ ಒಂದು ನೋವು ನಿವಾರಕ ಆಯುರ್ವೇದಿಕ್ ತೈಲದ ಬಗ್ಗೆ ಮಾಹಿತಿ ಇದೆ, ನೋಡ್ಕೊಂಡು ಬನ್ನಿ.
ಫ್ರೆಂಡ್ಸ್, ಮೈಕೈ ನೋವು, ಮಂಡಿ ನೋವು, ಭುಜದ ನೋವು, ಬೆನ್ನು ನೋವು, ಸ್ನಾಯು ಸೆಳೆತ, ಇಂಥ ಕೀಲುಗಳಲ್ಲಿ ನೋವು, ಇಂತಹ ನೋವುಗಳು ಸಾಮಾನ್ಯವಾಗಿ ಎಲ್ಲರಿಗೂ ಬಂದೇ ಬರುತ್ತೆ. ನಾನು ಈಗಾಗಲೇ ಇಂತಹ ನೋವುಗಳಿಗೆ, ಇಂತಹ ಸಮಸ್ಯೆಗೆ ಹಲವಾರು ರೀತಿಯ ಮನೆಮದ್ದುಗಳನ್ನು ಹೇಳಿದ್ದೀನಿ. ಆದರೆ ಈ ಮನೆಮದ್ದನ್ನು ಎಲ್ಲ ಸಮಯಕ್ಕೂ ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕೆ ಅಂದರೆ ಈ ಮನೆಮದ್ದುಗಳನ್ನು ಮಾಡಲಿಕ್ಕೆ ಅನೇಕ ಪದಾರ್ಥಗಳು ಬೇಕಾಗತ್ತೆ. ನಾವೆಲ್ಲೋ ಇರ್ತೀವಿ, ಇಲ್ಲ ಟೂರಿಗೆ ಹೋಗಿರ್ತೀವಿ, ತಕ್ಷಣಕ್ಕೆ ಈ ಪದಾರ್ಥಗಳು ನಮ್ಗೆ ಸಿಗೋದಿಲ್ಲ. ಅದಕ್ಕಾಗಿ ನಾವು ಇಂತಹ ಸಂದರ್ಭಗಳಲ್ಲಿ ನೋವು ಕಾಣಿಸ್ಕೊಂಡ್ರೆ ನಾವೇನ್ ಮಾಡೋದು ಅಂತ ನಾನು ಇವತ್ತು ನಿಮ್ಗೆ ಒಂದು ಆಯುರ್ವೇದಿಕ್ ತೈಲವನ್ನ ಪರಿಚಯ ಮಾಡ್ತಾ ಇದ್ದೀನಿ ನೋಡಿ. ಇದೇ ನೋಡಿ ಥರ್ಶೋಲ್ಡ್ ಆಯಿಲ್ ರೋಲಾನ್ ಅಂತ.
ಇದೊಂದು ಆಯುರ್ವೇದಿಯ ತೈಲವಾಗಿದ್ದು ಕಾಲಿಮುಸುಲಿ, ಮೆಂಥಾಲ್, ಎಳ್ಳು, ಶಿಲಾಜಿತ್, ನೀಲಗಿರಿ ಎಣ್ಣೆ ಹೀಗೆ ಅನೇಕ ಗಿಡಮೂಲಿಕೆಗಳನ್ನು ಉಪಯೋಗಿಸಿ ಈ ತೈಲವನ್ನು ತಯಾರಿಸಿದ್ದಾರೆ. ಇದನ್ನು ನೀವು ಹಚ್ಚುವುದರಿಂದ ದೀರ್ಘಕಾಲದ ಕಾಲಿನ ಸೆಳೆತ, ಭುಜ, ಬೆನ್ನು, ಕತ್ತು, ಮಂಡಿ ನೋವು ಇಂತಹ ವಿವಿಧ ಕೀಲು ನೋವುಗಳಿಗೆ ತಕ್ಷಣ ಪರಿಹಾರ ಸಿಗತ್ತೆ. ನೋವಿರುವ ಜಾಗದಲ್ಲಿ ಈ ತೈಲವನ್ನು 5ರಿಂದ 6 mlನಷ್ಟು ದಿನಕ್ಕೆ 2 ಬಾರಿ ಹಚ್ಚಿ ನಯವಾಗಿ ಉಜ್ಜುವುದರಿಂದ ನೋವು ಕಡಿಮೆ ಆಗುತ್ತೆ. ಇದು ಕೀಲು ಮತ್ತು ಸ್ನಾಯು ಸೆಳೆತಕ್ಕೆ ಪರಿಣಾಮಕಾರಿ ಉಪಶಮನ ನೀಡುತ್ತೆ. ಈ ಆಯಿಲನ್ನು Molarity Health Care Private Limited ಇವರು ಮಾರ್ಕೆಟಿಂಗ್ ಮಾಡ್ತಾ ಇದ್ದು, ಇದು ದಶಕಗಳ ನಂಬಿಕೆ ಆಗಿದೆ.
ಎರಡು ಥರ್ಶೋಲ್ಡ್ ಆಯಿಲ್ ಬಾಟಲ್ಗಳ ಬೆಲೆ 240 ರೂಪಾಯಿಗಳು ಮಾತ್ರ. ನೀವು ಕೆಳಗೆ ಕೊಟ್ಟಿರುವ ನಂಬರಿಗೆ ಫೋನ್ಪೇ ಮಾಡಿ ನಿಮ್ಮ ವಿಳಾಸ ಕಳಿಸಿದರೆ ಫ್ರೀ ಹೋಮ್ ಡೆಲಿವರಿ ಮಾಡ್ತಾರೆ.
ನಿಮಗೆ ಈ ನೋವು ನಿವಾರಕ ಆಯಿಲ್ ಬೇಕು ಅಂತ ಅಂದರೆ ಇವರ ಕಾಂಟ್ಯಾಕ್ಟ್ ನಂಬರನ್ನು ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ, ಅದನ್ನು ನೀವು ನೋಡ್ಬೋದು. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರ್ತೀನಿ, ನೀವು ಇವರನ್ನು ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ನಾವು ಮೆಂತೆಕಾಳನ್ನು ತಗೊಳ್ಳೋಣ. ಮೆಂತೆಕಾಳು ನಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಮುಖ್ಯವಾಗಿ ರಿಚ್ ಆದಂಥ ಫೈಬರ್ ಅಂಶ ಇದೆ, ಜೊತೆಗೆ ಮಿನರಲ್ಸ್ಗಳಿವೆ, ಮ್ಯಾಗ್ನೀಷಿಯಂ ಇದೆ. ಅದಲ್ಲದೆ ನಮ್ಮ ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ ಈ ಮೆಂತೆಕಾಳು ತಿನ್ನೋದ್ರಿಂದ, ಕಾನ್ಸ್ಟಿಪೇಷನನ್ನು ಕಡಿಮೆ ಮಾಡುತ್ತೆ. ಕೆಲವೊಮ್ಮೆ ಕೈಕಾಲುಗಳಲ್ಲಿ ಉರಿ ಬರ್ತಾ ಇದ್ರೆ, ಸೆಳೆತ ಬರ್ತಾ ಇದ್ರೂ ಸಹಿತ ಇಂತಹ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ ಮೆಂತೆಕಾಳು. ನೆಕ್ಸ್ಟ್ ನಾವು ಓಂಕಾಳನ್ನು ತೆಗೆದುಕೊಳ್ಳೋಣ. ಓವಿನ ಕಾಳು ಅಥವಾ ಅಜ್ವಾನ ಅಂತ ಕರೀತಾರೆ. ಓವಿನ ಕಾಳಿನ ಗುಣ ಏನಪ್ಪ ಅಂದರೆ ಸ್ವಲ್ಪ ಉಷ್ಣ ಪದಾರ್ಥ ಆಗಿದೆ. ಇದನ್ನು ನಾವು ಊಟ ಆದ ಮೇಲೆ ಸೇವಿಸುವುದರಿಂದ ನಾವು ತಿಂದಂಥ ಆಹಾರ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಇವಾಗ ನಾವು ಈ ಮೂರು ಪವರ್ಫುಲ್ ಆದಂಥ ಇಂಗ್ರೀಡಿಯೆಂಟ್ಸನ್ನು ಒಂದೊಂದು ಸ್ಪೂನ್ ತೆಗೆದುಕೊಳ್ತಾ ಇದ್ದೀವಿ ನೋಡಿ. ನೀವು ಬೇಕಾದರೆ ಇದನ್ನು ಜಾಸ್ತಿ ಪೌಡ್ರ್ ಮಾಡಿಟ್ಕೋಬೋದು, ಬಟ್ ಒಂದು ವಾರಕ್ಕಾಗಷ್ಟು ಮಾತ್ರ ಮಾಡಿಟ್ಕೊಳ್ಳಿ. ಇಲ್ಲಿ ನಾನು ಒಂದೊಂದು ಸ್ಪೂನ್ ಅಷ್ಟೇ ಈಕ್ವಲ್ ಕ್ವಾಂಟಿಟಿಲಿ ತೊಗೊಳ್ಬೇಕು. ಒಂದೊಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಂತೆ ಮತ್ತು ಒಂದು ಸ್ಪೂನ್ ಅಜ್ವಾನವನ್ನು ಅಥವಾ ಓಂಕಾಳನ್ನು ತೊಗೊಂಡಿದ್ದೀನಿ. ಇದನ್ನು ನೈಸಾಗಿ ನಾವು ಮಿಕ್ಸಿಲಿ ಗ್ರೈಂಡ್ ಮಾಡಬೇಕು. ನಿಮಗೊಂದು ವೇಳೆ ಟೈಮ್ ಇದ್ದರೆ ಈ ಮೂರೂ ಪದಾರ್ಥಗಳನ್ನು ಅರ್ಧ ಅರ್ಧ ಸ್ಪೂನ್ ಹಾಕ್ಬಿಟ್ಟು ನೀರಿನಲ್ಲಿ ಚೆನ್ನಾಗಿ ಕುದಿಸ್ಬಿಟ್ಟು ಅದರ ನೀರನ್ನು ಬೇಕಾದರೆ ಕುಡಿಬೋದು. ಇಲ್ಲಾಂದರೆ ಪೌಡ್ರು ಮಾಡಿ ಇಟ್ಕೊಂಡು ಈ ರೀತಿ ಮುಂದೆ ನಾನು ಹೇಳ್ತೀನಿ ಹೇಗೆ ಅದನ್ನು ಉಪಯೋಗಿಸೋದು ಅಂತ, ಆ ವಿಧಾನದಲ್ಲಿ ಬೇಕಾದರೆ ನೀವು ಉಪಯೋಗಿಸ್ಬೋದು. ಇವಾಗ ಈ ಮೂರು ಪದಾರ್ಥವನ್ನು ನೈಸಾಗಿ ಮಿಕ್ಸಿ ಮಾಡ್ಕೊಂಡು ಬರಬೇಕು ನೋಡಿ. ಇವಾಗ ನೋಡಿ, ಸರಿಯಾಗಿ ಕರೆಕ್ಟಾಗಿ ಈ ಪೌಡರ್ ತಯಾರಾಗಿದೆ. ಮೂರು ಪದಾರ್ಥಗಳನ್ನು ಸೇರಿ ಮಾಡಿದಂಥ ಪೌಡರ್ ಮುಖ್ಯವಾಗಿ ನಮ್ಮ ಇಡೀ ದೇಹದಲ್ಲಿ ನರಗಳು ಸೆಳೀತಾ ಇದ್ದರೆ, ಕೈಕಾಲುಗಳ ನೋವು ಬರ್ತಾ ಇದ್ದರೆ, ಸೊಂಟ ನೋವು ಬರ್ತಾ ಇದ್ದರೆ ಅಂಥ ನೋವನ್ನು ಕಡಿಮೆ ಮಾಡುತ್ತೆ ಮತ್ತು ನಮ್ಮ ಮೂಳೆಗಳಿಗೆ ಶಕ್ತಿಯನ್ನು ಕೊಡುವಂಥ ಗುಣವನ್ನು ಇದು ಹೊಂದಿದೆ. ಇವಾಗ ನಾವು ಒಂದು ಗ್ಲಾಸ್ ಶುದ್ಧವಾದಂಥ ನೀರನ್ನು ತೆಗೆದುಕೊಳ್ಬೇಕು. ಬೇಕಾದರೆ ನೀವು ಉಗುರು ಬೆಚ್ಚಗಿನ ನೀರನ್ನು ತಗೊಳ್ಬೋದು, ಇಲ್ಲ ಕಾಯಿಸಿ ಆರಿಸಿದ ನೀರನ್ನಾದರೂ ತೆಗೆದುಕೊಳ್ಬೋದು. ಅದಕ್ಕೆ ನಾವು ಒಂದು ಸ್ಪೂನ್ ಪೌಡ್ರನ್ನ ಇದಕ್ಕೆ ಮಿಕ್ಸ್ ಮಾಡಬೇಕು ನೋಡಿ. ಒಂದು ಸ್ಪೂನ್ ಫುಲ್ ಪೌಡ್ರ್ ಬೇಡ, ಕರೆಕ್ಟಾಗಿ ಸರಿಯಾದ ಅಳತೆಯಲ್ಲಿ ಒಂದು ಸ್ಪೂನ್ ಪೌಡರ್ ಆದರೆ ಸಾಕಾಗತ್ತೆ ನೋಡಿ. ಈ ರೀತಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ. ಇವಾಗ ನೀವು ಇದಕ್ಕೆ ರುಚಿಗಂತ ಹೇಳಿ ಸ್ವಲ್ಪ ಬೆಲ್ಲವನ್ನಾದರೂ ಆ್ಯಡ್ ಮಾಡ್ಬೋದು, ಇಲ್ಲ ಕೈಕಾಲುಗಳಲ್ಲಿ ಉರಿ ಇದ್ದರೆ ಅವರು ಕಲ್ಲು ಸಕ್ಕರೆಯನ್ನು ಬೇಕಾದರೆ ಆ್ಯಡ್ ಮಾಡ್ಬೋದು. ಬೆಲ್ಲ ಆ್ಯಡ್ ಮಾಡೋದು ತುಂಬಾ ಒಳ್ಳೆಯದು, ಯಾಕಂದರೆ ಬೆಲ್ಲದಲ್ಲಿ ರಿಚ್ ಆದಂಥ ಐರನ್ ಕಂಟೆಂಟ್ ಇದೆ. ಇದು ಮೂಳೆಗಳನ್ನು ಗಟ್ಟಿ ಮಾಡುತ್ತೆ, ಮೂಳೆಗಳನ್ನು ಸ್ಟ್ರಾಂಗ್ ಮಾಡುತ್ತೆ. ಅದಲ್ಲದೆ ಯಾರಿಗೆ ರಕ್ತಹೀನತೆ ಇದೆ, ಅನಿಮಿಯಾ ಪ್ರಾಬ್ಲಮ್ ಇದೆ, ಅದನ್ನು ಕಡಿಮೆ ಮಾಡುತ್ತೆ ಈ ಬೆಲ್ಲ. ಹಾಗಾಗಿ ಬೆಲ್ಲ ತುಂಬಾನೇ ಆರೋಗ್ಯಕ್ಕೆ ಒಳ್ಳೆಯದು. ಇನ್ನು ಇದಕ್ಕೆ ಲಿಂಬೆ ಹಣ್ಣಿನ ರಸವನ್ನು ಆ್ಯಡ್ ಮಾಡೋದ್ರಿಂದ ನೀವು ಒಂದು ವೇಳೆ ದಪ್ಪ ಇದ್ರೆ ನಿಮ್ಮ ತೂಕವನ್ನು ಸಹಿತ ಕಡಿಮೆ ಮಾಡ್ಕೊಳ್ಬಹುದು. ಅದರಲ್ಲೂ ಯಾರು ಶುಗರ್ ಪೇಷಂಟ್ ಇರ್ತಾರೋ ಅವ್ರು ಬೆಲ್ಲವನ್ನು ಉಪಯೋಗಿಸೋದು ಬೇಡ, ಹಾಗೆ ಕುಡೀರಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಫ್ರೆಂಡ್ಸ್, ಇದರಲ್ಲಿ ಜೀರಿಗೆ, ಮೆಂತೆ ಮತ್ತು ಓಂಕಾಳು ಹಾಕಿದ್ದೀವಿ. ಇದೆಲ್ಲ ನಮ್ಮ ನರಗಳಿಗೆ ಒಂದು ಶಕ್ತಿಯನ್ನು ಕೊಡುತ್ತೆ, ಎನರ್ಜಿಯನ್ನು ಕೊಡುತ್ತೆ, ಮೂಳೆಗಳ ಸವಕಳಿಯನ್ನು ತಪ್ಪಿಸುತ್ತೆ ಮತ್ತು ಇದು ಮುಂದೆ ಆರ್ಥ್ರೈಟಿಸ್ ಪ್ರಾಬ್ಲಮ್ ಆಗದ ಹಾಗೆ ತಡೆಗಟ್ಟುತ್ತೆ. ನಿರಂತರವಾಗಿ ಕೈಕಾಲುಗಳಲ್ಲಿ ಸೆಳೆತ ಬರ್ತಾ ಇದ್ರೂ ಸಹಿತ ಅದನ್ನು ಕಡಿಮೆ ಮಾಡುತ್ತೆ. ಇದು ದಿನನಿತ್ಯ ನೀವು ಕುಡಿಬೇಕು. ಅಟ್ಲೀಸ್ಟ್ 1 ವೀಕ್ ಕುಡಿದು ನೋಡಿ, ನಿಮ್ಗೆ ಎಷ್ಟು ಬೇಗ ಕೈಕಾಲು ನರಗಳಲ್ಲಿ ಸೆಳೆತ ಬರೋದು, ಕೈಕಾಲುಗಳಲ್ಲಿ ನೋವು ಬರೋದು ಕಡಿಮೆ ಆಗುತ್ತೆ ಅಂತ ಹೇಳಿ. ಇನ್ನು ನೀವು ಈ ಮನೆ ಮದ್ದು ಮಾಡೋದ್ರ ಜೊತೆಗೆ ನಿಮ್ಗೆ ಎಲ್ಲಿ ನೋವು ಬರುತ್ತೋ ಆ ಜಾಗದಲ್ಲಿ ಬಿಸಿ ನೀರಿನ ಶಾಖ ಕೊಡೋದು, ಹಾಟ್ ವಾಟರ್ ಬ್ಯಾಗ್ ಸಿಗುತ್ತೆ, ಅದನ್ನಾರು ಯೂಸ್ ಮಾಡ್ಬೋದು. ಇಲ್ಲ ಉಪ್ಪನ್ನು ಚೆನ್ನಾಗಿ ಹುರಿದ್ಬಿಟ್ಟು ಅದು ಒಂದು ಬಟ್ಟೆಯಲ್ಲಿ ಕಟ್ಟಿ ಅದರ ಶಾಖವನ್ನು ಕೊಡೋದು. ಈ ರೀತಿ ದೇಹಕ್ಕೆ ಬಿಸಿ ಶಾಖ ತಾಗಿದಾಗ ನೋವು ಕಡಿಮೆ ಆಗುತ್ತೆ. ಅಂದರೆ ಅಲ್ಲಿ ಒಂಥರ ನಿಮಗೆ ವಿಪರೀತವಾದಂಥ ಪೇಯ್ನ್ ಆಗ್ತಾ ಇರುತ್ತೆ, ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಆಗಿರೋದಿಲ್ಲ. ತುಂಬ ಈಗಂತೂ ಚಳಿಗಾಲ ಮಳೆಗಾಲದಲ್ಲಿ ತಂಪಾದರೂ ಸಹಿತ ಬೇಗ ನೋವು ಬರ್ತಾ ಇರುತ್ತೆ. ಈ ರೀತಿ ಶಾಖ ಕೊಡೋದ್ರಿಂದ ನೋವನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಇನ್ನು ನೋವಿರೋ ಜಾಗಕ್ಕೆ ನೀವು ಎಳ್ಳೆಣ್ಣೆನ ಉಪಯೋಗಿಸಿ ಅದನ್ನು ನೀವು ಮಸಾಜ್ ಮಾಡೋದ್ರಿಂದಲೂ ಸಹಿತ ನೋವನ್ನು ಕಡಿಮೆ ಮಾಡ್ಕೊಳ್ಬೋದು. ಇಲ್ಲಿ ಹೇಳಿದ 3 ವಿಧಾನಗಳು ನಿಮಗೆ ಒಳ್ಳೆ ರಿಸಲ್ಟನ್ನು ಕೊಡ್ತಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿರುವಂಥ ಮನೇಲಿರುವ ಪದಾರ್ಥಗಳನ್ನು ಬಳಸ್ಬಿಟ್ಟು ನಮ್ಮ ನೋವನ್ನು ಕಡಿಮೆ ಮಾಡ್ಕೊಳ್ಬೋದು ಅಂಥೇಳಿ. ಇನ್ನು ಈ ಕಷಾಯ ಅಥವಾ ಈ ಡ್ರಿಂಕ್ಸನ್ನು ಯಾವಾಗ ತೆಗೆದುಕೊಳ್ಬೇಕು ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಳಿ. ತುಂಬ ನೋವಿತ್ತು ಅಂದರೆ ನೀವು ದಿನಕ್ಕೆ 2 ಸಲ ತೊಗೊಳ್ಬೋದು. ಒಂದು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ, ಇಲ್ಲಾಂದರೆ ಸಂಜೆ ಟೀ ಟೈಮಲ್ಲಿ ತೊಗೊಳ್ಬೋದು. ತಪ್ಪಿದರೆ ರಾತ್ರಿ ಊಟ ಆದಮೇಲೆ ಇದನ್ನು ತೆಗೆದುಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರಿಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.